ಇರೀ,
ಭೇಟಿ ಮಾಡಿದ್ರಾ?
ಒಂದ್ ನಿಮಿಷ, ಅದಕ್ಕೆ ಅಂತಾನೆ ಬಂದಿರೋದು, ನೋಡೋಣ. ಒಂದ್ ನಿಮಿಷ ಇರಿ, ಮಾತಾಡ್ತೀವಿ ಒಂದ್ ನಿಮಿಷ.
ಅಲ್ಲ, ನಿಮ್ಗೆ ಭೇಟಿಗೆ ಅವಕಾಶ ಪೊಲೀಸರ ಮಾತಾಡಿದ್ರ? ಭೇಟಿಗೆ ಅವಕಾಶ
ಅದಕ್ಕೆ ಸಾಹೇಬ್ ದೊಡ್ಡ ಮಾತಾಡಕ್ಕೆ ನೋಡೋಣ.
ಅಲ್ಲ ಸರ್, ಭೇಟಿಗೆ ಅವಕಾಶ ಕೊಡಿ ಅಂತ ಪೊಲೀಸರಿಗೆ ಹೇಳಿದ್ರ?
ಹೌದು, ನೀವು ಕೇಳೋದಕ್ಕೆ ಅಂತಾನೆ ತಾನೇ ಬಂದು ಪೊಲೀಸ್ನವ್ರು ಫೋನಲ್ಲಿ ಹೇಳಕ್ಕಾಗತ್ತಾ? ನೇರವಾಗಿ ಬಂದಿದ್ದೀವಿ, ಮಾತಾಡ್ತೀವಿ. ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಬಿಟ್ರೆ ಬರ್ತಾರೆ, ಇಲ್ಲೇ
ಸರ್, ನೀವೆಲ್ಲ ಹಿಂದೆ
ಅಲ್ಲ, ಖಂಡಿತ ಹೌದು. ಈಗ ಇನ್ಫಾರ್ಮೇಶನ್ ಬಂದಿದೆ, ಸ್ವಲ್ಪ ಹೊತ್ತು ಮಾತಾಡೋದಕ್ಕೆ ಒಂದ್ ಸ್ವಲ್ಪ ಅವಕಾಶ ಕೊಟ್ರೆ ಅದೇನಂತ
ಸರ್, ಅಲ್ಲ, ನಿಮ್ಮನ್ನ ಈ ಕೇಸ್ ಅಪ್ರೋಚ್ ಮಾಡಿದ್ ಯಾರು ಸರ್, ಹೇಳ್ಬೋದಾ?
ಅಲ್ಲ, ಅಪ್ರೋಚ್ ಯಾರು ಮಾಡಿಲ್ಲ, ಅವ್ರಿಗೆ ಗೊತ್ತಿಲ್ಲ ಆ ಕೇಸ್ ಬಗ್ಗೆ ಅಂದ್ಮೇಲೆ ಅಪ್ರೋಚ್ ಪ್ರಶ್ನೆನೇ ಬರೋಲ್ಲ ಅಲ್ವಾ?
ಅಲ್ಲ, ತಾವು ಈಗ ನೇರವಾಗಿ ಅನ್ನಪೂರ್ಣೇಶ್ವರಿ ನಗರಕ್ಕೆ ಬಂದ್ರಿ ಅಂದ್ರೆ
ಗೇಟ್ ಗ್ರಿಪ್ ಇಲ್ಲ, ಒಂಚೂರು ಮುಂದೆ ಹೋಗ್ರಿ, ಒಂಚೂರು ಮುಂದೆ ಹೋಗ್ರಿ. ಹಾಗಾಗಿ ನಾರಾಯಣ ಸ್ವಾಮಿ ಸ್ವಲ್ಪ ಹೊತ್ತು, ಎಸ್ ಎಸ್, ಖಂಡಿತ ಕೊಡ್ತೀವಿ.
ನಾರಾಯಣ್ ಓಕೆ
ಅದೇ
ಸರ್, ದರ್ಶನ್ ಅವರ ಲೀಗಲ್ ಇಶ್ಯೂಸ್ ತಾವೇ ನೋಡ್ಕೊಳೋದಾ?
ಖಂಡಿತ ಇದೆ.
ಓಕೆ, ಬಾ.
ಹೋಗ್ಬಿಟ್ಟು ಬರ್ಲಿ, ಬರ್ರಪ್ಪ, ಬಂದ್ ಮಾತಾಡ್ತಾರೆ, ಬಂದ್ ಮೇಡಮ್ ಇದಾರೆ, ಮೇಡಮ್ ಬರ್ತಾರೆ, ಬಂದ್ಮೇಲೆ ಮಾತಾಡ್ತಾರೆ.
ಓಕೆ ಓಕೆ,
ನೀವಾಗ ತಳ್ಬೇಡ್ರಣ್ಣ, ಒಂದ್ ನಿಮಿಷ.